ನಿಮ್ಮ ಹೋರಾಟನ ನೋಡಿ ನಾನು ಸ್ವತಃ ಬಂದು ನಿಮಗೆ ಅಪ್ರೋಚ್ ಮಾಡಿ ನಾನು ಸದಸ್ಯನಾಗ್ತಾ ಇದ್ದೀನಿ. ಮುಂದೆ ಯಾವುದೇ ಹೋರಾಟಕ್ಕೂ ನಾನು ಬರ್ತೀನಿ, ನನಗೂ ಕಾಲ್ ಬರುತ್ತೆ, ನಾನು ಬರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಯುವಕರೆಲ್ಲ ಸೇರ್ಕೊಂಡು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಡೋದನ್ನ ಕಲಿಬೇಕು.
ಸರ್, ಧನ್ಯವಾದಗಳು. ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದೀರಾ. ನಿಮಗೆ ಚಾಮರಾಜನಗರ ಜಿಲ್ಲಾ ವತಿಯಿಂದ, ಕೆಳಗಿಟ್ಕೊಳ್ಳಪ್ಪ, ಚಾಮರಾಜನಗರ ಜಿಲ್ಲಾ ವತಿಯಿಂದ ನಿಮಗೆ KRS ಪಕ್ಷಕ್ಕೆ ಆತ್ಮೀಯವಾದ ಸ್ವಾಗತ. ದಯಮಾಡಿ ನೀವು ಹೇಳ್ದಂಗೆ ಒಬ್ಬೊಬ್ಬ ಒಬ್ಬಟ್ಟಿ ಹೋರಾಟಗಾರ ಇವತ್ತು ಕಷ್ಟ ಇದೆ ಇವತ್ತು.
ಹೌದು, ಹೌದು.
ಹಾಗಾಗಿ ನೀವು ಬಂದಿದ್ದೀರಾ. ನಿಮ್ಮ ಅಟ್ಲೀಸ್ಟ್ ನಾನು ಹೇಳ್ತಾ ಇರೋದು,
ಇಲ್ಲ, ನಮಗೆ ನಮಗೆ ಸಾಧ್ಯವಾದಷ್ಟು ನಮ್ಮ ಸ್ನೇಹಿತರನ್ನ, ನನಗೆ ಗೊತ್ತಿರೋರ್ನ ನಾವು ಅದು ಸೆಳೆದು ನಮ್ಮ ಪಕ್ಷಕ್ಕೆ, ಸಂಘಟನೆಗೆ ಸೇರಿಸ್ಕೊಳ್ಳೋಂಥ ಪ್ರಯತ್ನ ನಾವು ಮಾಡ್ತೀವಿ.
ಖಂಡಿತ ಸರ್, ಅಟ್ಲೀಸ್ಟ್ ನಮ್ಮ ಸುತ್ತಮುತ್ತ ಒಂದಷ್ಟು ಜನ KRS ಪಕ್ಷದ ಪದಾಧಿಕಾರಿಗಳು ಅಥವಾ ಕಾರ್ಯಕರ್ತರಾದ್ರೆ ಸುತ್ತಮುತ್ತ ಆಗ್ತಾ ಇರುವಂತಹ ಅವ್ಯವಹಾರಗಳ, ಭ್ರಷ್ಟಾಚಾರನ ತಡೆಯುವುದರಲ್ಲಿ ಯಶಸ್ವಿ ಆಗ್ಬೋದು.
ಹೌದು ಹೌದು, ಮಾಡ್ಬೋದು ಸರ್. ಪ್ರಯತ್ನ ಮಾಡ್ಬೇಕು. ನಮ್ಮ ಯುವಕ ಯುವ ಜನಾಂಗ ಅದು ಮುಂದೆ ಬೀಳ್ಬೇಕು. ನಾವೆಲ್ಲ ಕೂತ್ಕೊಂಡು ಯಾವುದೋ ಮೂಲೆಯಲ್ಲಿ ಬರೀ ಗೇಮ್ ಮಾಡ್ಕೊಂಡು ಮೊಬೈಲ್ ನೋಡ್ಕೊಂಡು ಅಲ್ಲ, ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ನಮ್ಮ ದೇಶದ ಭವಿಷ್ಯಕ್ಕಾದ್ರೂ ನಾವು ಖಂಡಿಸೋ ಅಂತ, ಪ್ರಶ್ನೆ ಮಾಡೋ ಅಂತ ಎದೆಗಾರಿಕೆ ಬೆಳೆಸ್ಕೋಬೇಕು.
ಖಂಡಿತ ಸರ್, ಧನ್ಯವಾದಗಳು.
Thank you.
ಭ್ರಷ್ಟರೇ,
ಪವಿತ್ರ ರಾಜಕಾರಣಕ್ಕೆ ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ, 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 ಬೆಂಬಲಿಸಿ, ಬೆಂಬಲಿಸಿ,
ನಿರ್ಮಾಣ, ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ! ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ. KRS ಬೆಂಬಲಿಸಿ, KRS ಬೆಂಬಲಿಸಿ.
ಬೆಂಬಲಿಸಿ, ಬೆಂಬಲಿಸಿ. KRS, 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 KRS.
KRS, KRS, ಜೈ ಜೈ KRS.
Vote ಮಾಡಿ, ಡೊನೇಟ್ ಮಾಡಿ,
KRS ಗೆ ಸಪೋರ್ಟ್ ಮಾಡಿ,
ವೋಟ್ ಮಾಡಿ, ಡೊನೇಟ್ ಮಾಡಿ.
KRS ಗೆ ಸಪೋರ್ಟ್ ಮಾಡಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ನಾಡಯೋಧ ಲಿಂಗೇಗೌಡರಿಗೆ, ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾದ ರಘು ಜಾಣಗೇರಿ ಅವರಿಗೆ, ಸಿರಿಗನ್ನಡಂ ಗೆಲ್ಗೆ.
ಜೈ! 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 ಸಿರಿಗನ್ನಡಂ ಬಾಳ್ಗೆ.
ಬಂಧುಗಳೇ, ಇದು ನಾವು ಇವತ್ತು ಚಾಮರಾಜ ಚಾಮರಾಜನಗರ ನಗರದಲ್ಲಿ ಸದಸ್ಯದ ಅಭಿಯಾನದ ಅಂಗವಾಗಿ ಸ್ಥಳೀಯರು ಒಂದಷ್ಟು ಮೆಂಬರ್ ಅನ್ನ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಸ್ನೇಹಿತರು ಸದಸ್ಯತ್ವನ್ನ ತಕ್ಕೊಂಡು ಅವರ ಅನಿಸಿಕೆಯನ್ನ ಕೊಟ್ಟು ಮತ್ತೆ ಅವರ ಒಂದಷ್ಟು ಸ್ನೇಹಿತರನ್ನು ಕೂಡ ಒಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಜನ KRS ಪಕ್ಷದ ಹೋರಾಟಗಳನ್ನ, ವಿಚಾರಗಳನ್ನ ಗಮನಿಸ್ತಾ ಇರುವಂತರು ದಯಮಾಡಿ ಅಟ್ಲೀಸ್ಟ್ ಕನಿಷ್ಠ ಒಂದು ಮನೆಗೆ ಒಬ್ಬ KRS ಪಕ್ಷದ ಸೇನಾನಿಗಳನ್ನ ತಯಾರು ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಇದರ ಅವಶ್ಯಕತೆ ಇದೆ. ಇವತ್ತು ಎಲ್ಲಾ ಕಡೆ ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರುವಂತ ಸಂದರ್ಭದಲ್ಲಿ ಅದನ್ನ ಸಂಪೂರ್ಣ ಬೇರು ಮಾತ್ರದಲ್ಲಿ ಕಿತ್ತಾಕ್ಬೇಕು, ನಿರ್ಮೂಲನೆ ಮಾಡಬೇಕು ಅಂದ್ರೆ ಮನೆ ಮನೆಗೂ ಒಬ್ಬೊಬ್ಬ KRS ಪಕ್ಷದ ಇವತ್ತು ಸೇನಾನಿಗಳು ಹುಟ್ಕೋಬೇಕು. ಹಾಗಾಗಿ ದಯಮಾಡಿ ಯುವಕರು KRS ಪಕ್ಷವನ್ನ ಸೇರಿ ಸುತ್ತಮುತ್ತಲಿಗೆ ನಮ್ಮ ಮನೆಗಳಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಕ್ಕೆ ನೀವೆಲ್ಲ ಮುಂದಾಗಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಈ ಒಂದು ಲೈವ್ ಅನ್ನ ಎಂಡ್ ಮಾಡ್ತಾ ಇದೀವಿ. ಧನ್ಯವಾದಗಳು.